ವಿವಿಧ ಕಾಮಗಾರಿಗಳಿಗೆ ಸಮಾಜ ಕಲ್ಯಾಣ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಗುದ್ದಲಿ ಪೂಜೆ ನೆರವೇರಿಸಿದರು. ಟಿ. ನರಸೀಪುರ ತಾಲೂಕಿನ ಸೋಸಲೆ ಗ್ರಾಮದಲ್ಲಿ 1 ಕೋಟಿ ವೆಚ್ಚದಲ್ಲಿ ಚಾವಡಿ, ಸಿಸಿ ರಸ್ತೆ ಹಾಗೂ ವೀರಭದ್ರಸ್ವಾಮಿ ದೇವಸ್ಥಾನ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸೋಸಲೆ ಗ್ರಾಮವು ಹೋಬಳಿ ಕೇಂದ್ರ ಸ್ಥಾನವಾಗಿದ್ದು, ಈ ಗ್ರಾಮದಲ್ಲಿ ಲೈಬ್ರರಿ, ಹಳೆ ಅಂಬೇಡ್ಕರ್ ಭವನ ಅಭಿವೃದ್ಧಿ ಮತ್ತು ಆಟದ ಮೈದಾನ ಸೇರಿದಂತೆ ಹಲವು ಕಾಮಗಾರಿಗಳ ಅನುಷ್ಠಾನಕ್ಕೆ ಗ್ರಾಮಸ್ಥರಿಂದ ಮನವಿ ನೀಡಿದ್ದಾರೆ. ಆದ್ದರಿಂದ ಕೆಲವೇ ದಿನಗಳಲ್ಲಿ ಈ ಕಾಮಗಾರಿಗೆ ಅನುಷ್ಠಾನಗೊಳಿಸಲು 5 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಲಾಗುವುದು ಎಂದು ಹೇಳಿದರು. ಒಳ ಮೀಸಲಾತಿ ಜನಗಣತಿ ಬಗ್ಗೆ ಸಮೀಕ್ಷೆ ನಡೆಸಿದ್ದು, ಅಧಿಕಾರಿಗಳು ಮನೆ ಮನೆಗೆ ಬಂದಾಗ ಪ್ರತಿಯೊಬ್ಬರು ಸರಿಯಾದ ಮಾಹಿತಿ ನೀಡಿ. ಈಗಾಗಲೇ ಒಳ ಮೀಸಲಾತಿ ವಿಚಾರವಾಗಿ ಅಲ್ಲಲ್ಲಿ ಕೆಲವರು ನಾವು ಇಷ್ಟಿದ್ದೇವೆ, ಅವರು ಅಷ್ಟಿದ್ದಾರೆ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಆದರೆ ಗಣತಿ ಕಾರ್ಯ ಪೂರ್ಣಗೊಂಡ ನಂತರ ಸ್ಪಷ್ಟ ಚಿತ್ರಣ ದೊರೆಯಲಿದ್ದು, ಅದರ ಆಧಾರದ ಮೇಲೆ ಒಳ ಮೀಸಲಾತಿ ನೀಡಲಾಗುವುದು ಎಂದು ತಿಳಿಸಿದರು.
ಗೆಲುವಿನಲ್ಲಿ ನಿಮ್ಮ ಹೋರಾಟ ಮತ್ತು ಕಾಣಿಕೆ ಇದೆ. ನೀವೆಲ್ಲ ಬೆನ್ನೆಲುಬಾಗಿ ನಿಂತು ಗೆಲ್ಲಿಸಿದ್ರಿಂದ ನಾನು ಕರ್ನಾಟಕ ರಾಜ್ಯಾದ್ಯಂತ ಎಚ್ ಸಿ ಮಹದೇವಪ್ಪ ಅಂತಲೇ ಯಾರು ಅಂತ ಗುರುತಿಸೋಕ್ಕೆ ಕಾರಣ ಆಯಿತು. ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಋಣಿಯಾಗಿದ್ದೇನೆ. ಗೆದ್ದ ಮೇಲೆ ಸಹಜವಾಗಿ ನಮ್ಮ ಏರಿಯಾಕ್ಕೆ ಕೆಲಸ ಮಾಡಬೇಕು. ಅದು ಕೆಲಸಗಳು ಆಗ್ತಾ ಇದ್ದಾವೆ, ಆದರೂ ತೊಂದರೆ ಇದೆ. ಎಲ್ಲ ಹಿಂದುಳಿದಿರೋ ಪ್ರದೇಶ, SC ST backward, ಸಹಜವಾಗಿ ಕಷ್ಟ ಇದೆ, ತೊಂದರೆ ಇದೆ, ಕೆಲಸ ಮಾಡಬೇಕು. ನಾನು ಹೇಳಿದ್ದೇನೆ, ಸೋಸಲೆ ಗ್ರಾಮಕ್ಕೆ ಏನೆಲ್ಲ ಮಾಡಬೇಕು ಲಿಸ್ಟ್ ತಗೊಬನ್ನಿ, ಒಂದೇ ಸರಿ ಎಲ್ಲ ಮಾಡ್ಕೊಟ್ಬಿಟ್ಟೆ ಅಂತ ಹೇಳಿದ್ದೀನಿ. 5 ಕೋಟಿ ಆಗುತ್ತೋ 10 ಕೋಟಿ ಆಗುತ್ತೋ ಎಷ್ಟಾರಾಗಲಿ ಎಲ್ಲನೂ ಮಾಡ್ಬೋಣ ಅಂತ ಹೇಳಿದ್ದೀನಿ. ಜೊತೆಗೆ ಈಗ ನಿಮಗೆ ಒಂದು PU ಕಾಲೇಜನ್ನ ಮಂಜೂರು ಮಾಡಿಕೊಟ್ಟಿದ್ದೀನಿ. ಸೋಸಲೆ ಆದರ್ಶ PU ಕಾಲೇಜನ್ನ ಮೊನ್ನೆ ತಾನೇ ಮಂಜೂರು ಮಾಡಿಕೊಟ್ಟಿದ್ದೀನಿ, ಮಕ್ಕಳು ಓದಲಿ ಅಂತ. ಹಾಕ್ಬಿಟ್ರಾ? ಇಬ್ಬರು ಆಟ ಆಡೋಕ್ಕೆ ಸೋಸಲೆ ಇದಕ್ಕೆ 2 ಕೋಟಿ ಸಪ್ರೇಟ್ ಕೊಟ್ಟಿದ್ದೀನಿ, ತಾಲೂಕಿಗೆ 6 ಕೋಟಿ ಕೊಟ್ಟಿದ್ದೀನಿ. ಅದಕ್ಕೆ ಅದೊಂದು ಇದು ಮಾಡಬೇಕು. ಸೋಸಲೆ ಹೋಬಳಿ ಕಾರ್ಯಕ್ರಮ ಆದಾಗ ಅದನ್ನೆಲ್ಲ ಮಾಡೋಣ. ಮತ್ತು ನಿಮಗೆ ನಮ್ಮ ಯುವಕರೆಲ್ಲ ಲೈಬ್ರರಿ ಕೇಳ್ತಾ ಇದ್ರು. ನಮ್ಮ ಮಹೇಶನ ಮನೇಲಿ ಕೂತು ಹೋದಾಗ ನಮ್ಮ ಯುವಕರು ಸಹ ಅದನ್ನು ನಮ್ಮ ಹಳೇದು ಅಂಬೇಡ್ಕರ್ ಭವನ ಇದೆ, ನಮ್ಮ ಪ್ರೆಸ್ ರಿಪೋರ್ಟ್ರು ನಮ್ಮ ಇವರಿದಾರಲ್ಲ ಪುಟ್ಟಸ್ವಾಮಿ ಅವರಲ್ಲಿ ಕುತ್ಕೊತಿರ್ತಾರೆ ಯಾವಾಗಲೂ ಅಲ್ವಾ ಪುಟ್ಟಸ್ವಾಮಿ, ಅಲ್ಲಿ ನೋಡದೆ ಹೋಗ್ತು ಅಂತ. ಅದಕ್ಕೆ ಏನು ಮಾಡಬೇಕು ಎಲ್ಲ ಹೇಳಿದ್ದೀನಿ. ಎಲ್ಲ ನೀವು ನೋಡ್ಕೊಂಡು ಎಸ್ಟಿಮೇಟ್ ಮಾಡಿಕೊಂಡು ಎಷ್ಟು ದುಡ್ಡು ಬೇಕಾಯ್ತದೆ ತಗೊಬನ್ನಿ ಅಂತ ಹೇಳಿದ್ದೀನಿ. ಅದೆಲ್ಲನೂ 5 ಕೋಟಿ ಕೇಳಿದಿರಿ, ಅಷ್ಟನ್ನು ಮಂಜೂರು ಮಾಡ್ಕೊಡಿ, ಸರಿನಾ?
Thank you sir.
ನಮ್ಮ ರಾಚೇಗೌಡರ ಮದುವೆಗೆ ಹೋಗಿಲ್ಲ, ಬೀಗರೂಟ ಬಂದಿದೆ. ಆದರೆ ಆ ಬೀಗರೂಟ ಊಟ ಫಾಸ್ಟಿಂಗಲ್ಲಿದೆ, ಜಾಸ್ತಿ ಆಗ್ಬಿಟ್ಟಿದೆ ಸ್ವಲ್ಪ, ಅದಕ್ಕೆ ಏನೂ ತಿನ್ನಲಿಲ್ಲ. ಈ ಬಗ್ಗೆ ನಮ್ಮ ಲೀಡ್ರು ಬಸವರಾಜ್ ಅವರು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಈಗ ನಮ್ಮ ವ್ಯಾಸರಾಜಪುರ ನಮ್ಮ ವಿಂಗಡ ಮಾಡಿ ಹೆಚ್ಚೆಚ್ಚು ಅನುಕೂಲ ಮಾಡಿಕೊಟ್ಟಿರ್ಬೇಕು ನಿಮಗೆ ಅನ್ನೋದು ನಮ್ಮ ಉದ್ದೇಶ. ಈಗ ನಾವೆಲ್ಲ ಇಡೀ ಭಾರತ ದೇಶದಲ್ಲಿ ಭಾರತದ ಸಂವಿಧಾನನ ಪೀಠಿಕೆನ ಮನೆ ಮನೆಗೆ ಹೋಗ್ಬೇಕು ಹಂಗೆ ಮಾಡ್ಬಿಟ್ಟಿದ್ದೀವಿ. ಇಲ್ಲೇನಪ್ಪ, ಎಲ್ಲ ಇರೋ ಭಾರಿ ಅಂಬೇಡ್ಕರ್ ವಾದಿಗಳೇ ಮನೆ ಮನೆಗೆ ಹೋಗ್ಬೇಕು. ನಾನು siddaramaiah ಸೇರಿ ಮಾಡೋ ಕೆಲಸ ಏನು? ಗೊತ್ತಿಲ್ವಾ? ಗೊತ್ತಾಯ್ತಾರ?
ಏನ್ ಬತ್ತೈತಲ್ಲ.
ಗೊತ್ತಾಯ್ತಾರ? ಜನಗಣತಿ ಒಳ ಮೀಸಲಾತಿ ಕೊಡೋಕ್ಕೆ ಜನಗಣತಿನೂ ಮಾಡಿ ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅಷ್ಟು ಬೇಕಾಗಿರೋದು. ಒಬ್ರಿಗೊಬ್ರು ನೀವು ಗುಂಪು ಮಾಡ್ಕೊಂಡು ಇದು ಮಾಡಿದ್ದಿಲ್ಲ, ಇವ್ರು ಯಾರಿದ್ದಾರೆ ಅವ್ರು ಯಾರಿದ್ದಾರೆ ಎಷ್ಟಿದ್ದೀರಿ ಅದನ್ನ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಜೊತೆಗೆ ಮಾಡಿ. ಅದಕ್ಕೆ ಯಾರೋ ಬಂದು ಏನೋ ಮಾತಾಡೋದು ಏನು ಆಗತ್ತೆ, ನಾವೇ ಮಾಡಿರೋದಲ್ವಾ? ನಿಮ್ಗೆ ಗೊತ್ತಾಗ್ಬೇಕು, ಇದುವರೆಗೂ ಯಾರು ಗೊತ್ತೇ ಇಲ್ಲ. ಯಾರು ಸುಮ್ಮನೆ ಹೇಳ್ತಾರೆ ನಾವಿಷ್ಟಿದ್ದೀವಿ ಅವ್ರು ಇಷ್ಟಿದ್ದಾರೆ, ಯಾರೋ ಸರ್ವೇನೇ ಮಾಡಿಲ್ಲ ಏನೂ ಮಾಡಿಲ್ಲ, ಅವರಷ್ಟಕ್ಕೆ ಅವ್ರು ಹೇಳ್ಕೊಳ್ಳೋದು. ಕರಾರುವಕ್ಕಾಗಿ ಮಾಡಿ ಅಂತ ಹೇಳಿದ್ದೀವಿ, ಅದನ್ನ ಮಾಡಿ ಕರಾರುವಕ್ಕಾಗಿ. ಅದರಲ್ಲಿ ತಕರಾರು ಇಲ್ಲ, ಸ್ಪರ್ಧೆನೂ ಇಲ್ಲ, ಪೈಪೋಟಿನೂ ಇಲ್ಲ. ಅದಾದ್ಮೇಲೆ ಆಮೇಲೆ ತೀರ್ಮಾನ ಮಾಡ್ತೀವಿ ಸರ್ಕಾರದಲ್ಲಿ. ಅದನ್ನು ಮಾಡಿ ಇನ್ನು 17 ತನಕ ಟೈಮ್ ಕೊಟ್ಟಿದ್ರೆ ಆಮೇಲೆ 19ರಿಂದ 21, ಆಮೇಲೆ ಪುನಃ 23 ಅಲ್ವಾ? ಅಷ್ಟರೊಳಗಡೆ ಎಲ್ಲ ಎಲ್ಲ ಮಾಡಿ ಮುಗಿಸ್ಬಿಡ್ಬೇಕು. ಅದು ಮಾಡಿ ಮತ್ತು ಇನ್ನು ನಾವು ಸುಮಾರು ಕೆಲಸ ಹೇಳಿದ್ದೀನಿ, ಎಲ್ಲ ಸರ್ವೆ ಮಾಡ್ಕೊಂಬಂದು ಹೇಳಪ್ಪ ಅಂತ ಹೇಳಿದ್ದೀನಿ ನಾನು.
ಸರಿ.
ಬಂದಮೇಲೆ ನಾನು ಅಷ್ಟೂ ಒಂದೇ ಸಲ ಕೊಡ್ತೀನಿ ಅಥವಾ 2-3 ಸಲ ಕೊಡ್ತೀನಿ. ಆಗ್ಬೋದಲ್ವಾ?
ಆಗ್ಲಿ.
ನಿಮಗೆಲ್ಲ ಧನ್ಯವಾದ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೈಲಜಾ ಮಹೇಶ್, congress ಹಿರಿಯ ಮುಖಂಡ ಮಹದೇವಸ್ವಾಮಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ ಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಹೊನ್ನನಾಯ್ಕ, ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾದ ಮಹೇಶ್, ಪುಟ್ಟಸ್ವಾಮಿ, ಸೋಸಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ನಂಜುಂಡಯ್ಯ, ಲಿಂಗರಾಜು, ಮಾಜಿ ಸದಸ್ಯ ನಿಂಗಯ್ಯ, ಪರಶಿವಮೂರ್ತಿ, ಪುಟ್ಟಸ್ವಾಮಿ, ಲೋಕೇಶ್, ಬಸಪ್ಪ, ರಾಜು, ಸೋಮಣ್ಣ, ಮಹದೇವ ಶೆಟ್ಟಿ, ಪುರಸಭೆ ಸದಸ್ಯ ಬನ್ನೂರು ಶಿವು, ನರಸೀಪುರ ಅಂಧಾನಿ ಸೋಸ್ಲೆ ಮಾದೇವಸ್ವಾಮಿ, ಮಹೇಶ್, ಮೋಹಿನ್ ಖಾನ್, ಕೆಡಿಪಿ ನಾಮ ನಿವೇಶನ ಸದಸ್ಯ ವೀಣಾ, ಪಿಎಸ್ಪಿ ಉಪಾಧ್ಯಕ್ಷ ಸೋಮಣ್ಣ, ಮೊಳೆ ಸಿದ್ದರಾಜು, ದೇವರಾಜು, ರಂಗಪ್ಪ, ನಟರಾಜು, ವೆಂಕಟರಮಣ, ಅಧಿಕಾರಿಗಳಾದ ಎಇಇಗಳಾದ ಸತೀಶ್ ಚಂದ್ರ, ಚರಿತಾ, ವೀರೇಶ್, ಇಒ ಅನಂತರಾಜ್, ದೇವರಾಜ್ ಅರಸು, ಹಿಂದುಳಿದ ವರ್ಗಗಳ ಇಲಾಖೆ ಸಹಾಯಕ ನಿರ್ದೇಶಕ ರಾಜಣ್ಣ, ತೋಟಗಾರಿಕೆ ಸಹಾಯಕ ನಿರ್ದೇಶಕಿ ಶಾಂತಾ, ಮೀನುಗಾರಿಕೆ ಸಹಾಯಕ ನಿರ್ದೇಶಕಿ ಶ್ವೇತಾ, ಬಿಆರ್ಸಿ ನಾಗೇಶ್, ಪಿಡಿಒ ಪುಟ್ಟಸ್ವಾಮಿ, ಆರ್ಐಗಳಾದ ಶ್ಯಾಮ್, ಮಹೇಂದ್ರ ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು.